ಜೈ ಭಜರಂಗಬಲಿ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಚೈತ್ರ. ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾವಿವತ್ತು ತುಮಕೂರಿಗೆ ಬಂದಿದ್ವಿ. ತುಮಕೂರಿಂದ 1 ಕಿಲೋಮೀಟ್ರ್ ಆಗ್ಬೋದು ಬಸ್ ಸ್ಟಾಪಿಂದ. ತುಮಕೂರು ಅಮಾನಿಕೆರೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಪ್ಲೇಸು. ತುಮಕೂರಿನ ಫೇಮಸ್ ಸ್ಥಳ ಅಂತಲೇ ಹೇಳ್ಬೋದು ಇದು. ಬರ್ಬೋದು, ಆರಾಮಾಗಿ ಬರ್ಬೋದು. ತುಮಕೂರು ಬಸ್ ಸ್ಟಾಪಿಂದ ಒಂದು ಆಟೋಗೆ ಬರ್ಬೋದು. 40 ರುಪೀಸ್ ಏನೋ ತೊಗೊತಾರೆ. ನಾವು ಆಟೋದಲ್ಲೇ ಬಂದಿದ್ವಿ. ನೋಡಿ, ಬಂದ್ವಿ. ನಾನು ನನ್ನ ಫ್ರೆಂಡ್ ಬಂದಿದ್ವಿ. ಇಲ್ಲಿ ಸ್ಟಾರ್ಟಿಂಗು 20 ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗೋಬೇಕು. ನಾವು ಒಂದು ಟಿಕೆಟ್ ತೊಗೊಂಡ್ವಿ, ಇಬ್ಬರಿಂದ ಒಂದು ಟಿಕೆಟ್ ತೊಗೊಂಡ್ವಿ. ಏನು 20 ರೂಪಾಯಿ ಕೊಟ್ಟರೆ ಏನು ಲಾಸ್ ಇಲ್ಲ ಅಂತ ಅನಿಸುತ್ತೆ. ಒಳಗಡೆ ತುಂಬ ಪ್ಲೇಸ್ ಚೆನ್ನಾಗಿದೆ, ಹಂಗಾಗಿ ಆರಾಮಾಗಿ ನೋಡ್ಬೋದು, ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ನೋಡಿ, ಇದು ಗೇಟಿಂದ ಆಪೋಸಿಟ್ಟು ಒಂದು ಕಲ್ಯಾಣಿ ಇದೆ. ಅಲ್ಲಿ ಸೆಂಟ್ರಲ್ ಒಂದು ಶಿವಂದು ಸ್ಟ್ಯಾಚ್ಯೂ ಇದೆ. ಮತ್ತು ನೋಡಿ, ಇಲ್ಲಿ ಮನರಂಜನಾ ಆಟದ ಮೈದಾನ, ಗಾಜಿನ ಮನೆ, ನೃತ್ಯ ಕಾರಂಜಿ, ಮಕ್ಕಳ ಆಟದ ಮೈದಾನ ಇದೆ. ಇವತ್ತು ಒಂದು ನೃತ್ಯ ಕಾರಂಜಿ ಸ್ಟಾಪ್ ಮಾಡಿದರು, ಇನ್ನು ಮಿಕ್ಕಿದೆಲ್ಲವೂ ಇತ್ತು. ಬಟ್ ಅಲ್ಲೇನೋ ವರ್ಕ್ ನಡೀತಿದೆ ಅಂತ ಹೇಳ್ಬಿಟ್ಟು ಆ ಕಡೆ ಸೈಡು ಗೇಟಿಂದ ರೈಟ್ ಸೈಡಿಗೆ ಫುಲ್ಲು ಎಲ್ಲ ಸ್ಟಾಪ್ ಮಾಡಿದರು. ಆ ಕಡೆ ಸೈಡ್ ಯಾರಿಗೂ ಹೋಗೋಕ್ಕೂ ಬಿಡ್ತಿರಲಿಲ್ಲ. ನಾವು ಲೆಫ್ಟ್ ಸೈಡಿಗೆ ಬಂದ್ವಿ. ನೋಡಿ, ಇಲ್ಲಿ ಒಂದು ಐದಾರು ಪಾರಿವಾಳಗಳಿದೆ. ಅಂದರೆ ಅದು ಇಲ್ಲೇ ಸೇರಿಕೊಂಡಿದೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತಲ್ಲ, ದೊಡ್ಡ ದೊಡ್ಡ ಪಾರಿವಾಳಗಳನ್ನೇ ಇಲ್ಲೇ ಎಲ್ಲೋ ಸೇರ್ಕೊಂಡ್ಬಿಟ್ಟಿದೆ ಮರದಲ್ಲಿ ಅಂತ ಅನಿಸುತ್ತದು. ನೋಡಿ, ಅದು ಅಲ್ಲಿ ಕಾಣ್ತಿದೆಯಲ್ಲ, ಅದು ಗಾಜಿನ ಮನೆ. ಅಂದರೆ ಪರವಾಗಿಲ್ಲ, ಪ್ಲೇಸು ತುಂಬ ಚೆನ್ನಾಗಿದೆ ಇಲ್ಲಿ. ಫ್ಯಾಮಿಲೀಸ್ ಬಂದರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆರಾಮಾಗಿ ಒನ್ ಡೇ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾನು ನನ್ನ ಫ್ರೆಂಡ್ ಬಂದಿದ್ವಿ. ಬಟ್ ಮಕ್ಳನ್ನ ಕರ್ಕೊಂಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ಆಮೇಲೆ. ಹಂಗಾಗಿ ಇಲ್ಲಿ ವೆದರು ಬಿಸಿಲೇ ಇರಲಿಲ್ಲ. ಅಂದರೆ ಸ್ಟಾರ್ಟಿಂಗ್ ನಾವು ಹೋದಾಗ ಸ್ವಲ್ಪ ಬಿಸಿಲಿತ್ತು, ಆಮೇಲೆ full weather full change, full ಮೋಡ ಥರ ಮಳೆ ಬರೋ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ನಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ, ಇದು ಕೆರೆ. ಅಲ್ಲಿ ಸ್ಟಾರ್ಟಿಂಗ್ ನಿಂತ್ಕೊಂಡು ನೋಡಿದ್ರೆ ಫುಲ್ಲು ಎಂಟ್ರೆನ್ಸ್ವರೆಗೂ ಕಾಣುತ್ತೆ. ಫುಲ್ಲು ಏನೋ ಮೋಡನೇ ಕೆರೆ ಮೇಲಿದೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ, ಇಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ನಿಂತ್ಕೊಂಡಿರೋದಿದು. ನೋಡಿ, ಅಲ್ಲಿವರೆಗೂ ಇದೆ. ಬಟ್ ಏನಂದರೆ ಕೆರೆ ಫುಲ್ಲು ನೋಡ್ಬೋದು, ಲಾಸ್ಟ್ವರೆಗೂ ಏಕ ಪಾರ್ಕ್ ಮಾಡಿದ್ದಾರೆ. ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ, ನೋಡಿ, ಅಲ್ಲಲ್ಲೇ ಅಲ್ಲಲ್ಲೇ ಆ ಥರ ಮಾಡಿದ್ದಾರೆ ಕಂಬಿಲಿ. ಚೆನ್ನಾಗಿದೆ, ಅಲ್ಲಲ್ಲೇ ಕೂತ್ಕೊಳ್ಳೋಕ್ಕೂ ಜಾಗ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಕೆರೆ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ಬಟ್ ಇಲ್ಲಿ ಏನಪ್ಪ ಅಂದರೆ ಕಾಲೇಜ್ ಹುಡುಗಿರು ಹುಡುಗರೇ ಜಾಸ್ತಿ ಬಂದಿದ್ದರು. ವೀಡಿಯೋಸು, ಫೋಟೋಸು, ಅಂದರೆ ಕ್ಯಾಮ್ರಾನೇ ತೊಗೊಂಬಂದಿದ್ರು. ಎಲ್ಲ ವೀಡಿಯೋಸ್ ಮಾಡಿಕೊಂಡು ಫೋಟೋಸ್ ತಗೊಂಡು ಹೋಗ್ತಿದ್ರು. ಬಟ್ ಅವರಿಗಿನ್ನ ಫ್ಯಾಮಿಲೀಸ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ನನಗೆ ಅನ್ನಿಸ್ತು. ನಾವು ಆರಾಮಾಗಿ ಒನ್ ಡೇ ಫುಲ್ಲು ಎಂಜಾಯ್ ಮಾಡಿದ್ವಿ. ವಾಪಸ್ ಹೋಗ್ತಿದ್ದೀವಿ. ನೋಡಿ, ಇದು.
ಇದು ಸ್ಟಾರ್ಟಿಂಗು ರೈಟ್ ಸೈಡಿಗೆ. ಬಟ್ ಇಲ್ಲಿ ಈ ಕಡೆ ಸೈಡು ತುಂಬ ಚೆನ್ನಾಗಿದೆ ಜಾಗ. ಬಟ್ ಈ ಕಡೆ ಸೈಡು ನಮಗೆ ಹೋಗೋಕ್ಕೆ ಬಿಡಲಿಲ್ಲ. ನೋಡಿ, ಅಲ್ಲೇನೋ ವರ್ಕ್ ನಡೀತಿದೆ, ಏನೋ ಸ್ಟ್ಯಾಚು ಥರ ರೆಡಿ ಮಾಡ್ತಿದ್ದಾರೆ. ನೋಡಿ, ಅಲ್ಲಿ ವರ್ಕ್ ನಡೀತಿದ್ರಿಂದ ನಮ್ಗೆ ಆ ಸೈಡ್ ಬಿಡಲಿಲ್ಲ. ಬಟ್ ಫುಲ್ ಚೆನ್ನಾಗಿತ್ತು ಪ್ಲೇಸು. ನೀವು ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.